ನಮ್ಮ ಗುರುಗಳ ಚರಣದಲ್ಲಿ 4 ಸಾಲ ಕಾವ್ಯ ಸಮರ್ಪಿತ ಮಾಡಿ ಆ ನಂತರ ನನ್ನ ವಕ್ತವ್ಯ ನಾನು ಶುರು ಮಾಡ್ತೇನೆ. श्रोता बनकर श्रोताओं में, श्रोता बनकर श्रोताओं में बैठ गया था मैं भू पर। श्रोता बनकर श्रोताओं में बैठ गया था मैं भू पर, मुझे उठाया हाथ पकड़कर यहाँ बिठाया है ऊपर। मुझे उठाया हाथ पकड़कर यहाँ बिठाया है ऊपर। भवसागर से पार उतरने, अरे भवसागर से पार उतरने जिसने मुझको किया श्रवण, ऐसे गुरु विद्यासागर को मेरा बारंबार नमन, मेरा बारंबार नमन। आचार्य गुरु विद्यासागर जी महाराज की, आचार्य कुलरत्न जी महाराज की।
परम पूज्य 108 गजानन आचार्य श्री उत्तम सागर महाराज की।
ಮರಾಠಿमध्ये बोलू ಏನ್ ಕನ್ನಡದಲ್ಲಿ? ಮಹಾರಾಷ್ಟ್ರದವರು ಬಹಳ ಜನರು ಬಂದರು, ಅವರಿಗೆ ಮರಾಠಿ ಅವ್ರು ತಿಳಿದಿಲ್ರಿ.
ಮರಾಠ ಕನ್ನಡ ತಿಳಿದಿದ್ರಿ, ಕನ್ನಡದವ್ರು ಮರಾಠಿ.
ಕಿಂಗ ಕಿಂಗ್ ಕಾಂಗಲ್ ಕಿಂಗ್. ಆಚಾರ್ಯ ಗುರುಗಳ ಸ್ತುತಿ ಮಾಡೋದಂದ್ರೆ ಸೂರ್ಯಗೆ ದೀಪದ ಆರತಿ ಮಾಡೋದು ಮತ್ತು ಸಮುದ್ರಕ್ಕೆ ನೀರು ಭಕ್ಷ್ಯ ತಗೊಂಡು ಜಲಾಂಜಲಿ ಕೊಡೋದು. ಯಾಕಂದ್ರೆ ನಾವೊಂದು ಭಾಳ ಮೊದಲು ಮುಕ್ತ ಒಳ್ಳೆ ಒಂದು ಗ್ರಂಥ ಗುರುಗಳ ಮೇಲೆ ಸ್ತುತಿ ಬರ್ತೇನೋ, 108 ಭಜನ್ ಗುರುಗಳ ಮೇಲೆ ಬರ್ತೇನೋ, ಅದ್ರೊಳಗೆ ಒಂದು ಮುಕ್ತಕ ಐತಿ. रेगिस्तान के रेत कणों को भी गिनना संभव है, समुद्र के जल कणों को भी गिनना संभव है। ಕೇಳ್ಕೊಂಡು रेगिस्तान के रेत कणों को भी गिनना संभव है, समुद्र के जल कणों को भी गिनना संभव है, पर करोड़ों भव बिता दिया जाए तो गुरुदेव के गुणों को गिनना असंभव है, असंभव है. ಯಾಕಂದ್ರೆ ನಮ್ಮ ಗುರುಗಳ ನಿಜವಾಗಿ ಭಾರಿ ಚಿಂತನೆ ಮಾಡಿ ಭಾಳ ಒಂದು ಮಾತು ವಿಚಾರ ಮಾಡಿ ನೀವು ಆಚಾರ್ಯ ಮಹಾರಾಜ್ಗಳನ್ನ ಹೇಳಿನು. ಆಚಾರ್ಯ ಶಾಂತಿ ಸಾಗರ ಈ ಕಾಲದ ಆದಿನಾಥ ತೀರ್ಥಂಕರ. ಆಚಾರ್ಯ ಶಾಂತಿ ಸಾಗರ ಮಹಾರಾಜರ ಈ ಕಾಲದ ಆದಿನಾಥ ತೀರ್ಥಂಕರ. ಆತರ ಆಚಾರ್ಯ ವಿದ್ಯಾಸಾಗರ ಈ ಕಾಲದ ಮಹಾವೀರ ತೀರ್ಥಂಕರ ಅಂತ ಹೇಳಿದ್ರು. ಮಹಾವೀರ ತೀರ್ಥಂಕರಗಳವರ.
ಯಾಕಂದ್ರೆ ಮಹಾವೀರ ಭಗವಂತರ ಬಾಲ ಬ್ರಹ್ಮಚಾರಿ, ಇವರು ಬಾಲ ಬ್ರಹ್ಮಚಾರಿ. ಆದ್ರೆ ಆಚಾರ್ಯಗಳು ಒಂದು ಇಷ್ಟು ದೊಡ್ಡ ಹೆಮ್ಮೆ, ಇಷ್ಟು ದೊಡ್ಡ ಅಹಂಕಾರ ಅಲ್ಲ. ಆದ್ರೆ ಇಷ್ಟ ಜನರ ಅಲ್ಲಿ ಎಷ್ಟೇ ಜನರಲ್ಲಿ ಚೌಕ ಹಚ್ಲಕ್ ಹೋಗ್ತಿದ್ರು. ಅಮರಕಂಟಕದಾಗ ನಾವು ಅವ್ರ ಹತ್ತು ಜೊತೆ ಇದ್ದು ಅವಾಗ ಈ ಭಾಗದವರ ಅಲ್ಲಿ ಚೌಕ ತಗೊಂಡು ಬಂದಿದ್ರು. ಅಲ್ಲಿ ಬಂದ ನಂತರ ಆಚಾರ ಮಾರೋದ ಅವ್ರ ಚೌಕದೊಳಗ ಆಹಾರ ಆತು, ಬಹಳ ದಿವಸ ನಂತರ ಆತು. ಆದ್ರೆ ಕಮಿಟಿ ಅವ್ರ ಅವ್ರ ಜೊತೆ ಹೋದ್ರು, ಚೌಕ ಯಾರು ಹಚ್ಚಿ ಶ್ರಾವಕರ ಜೊತೆ. ಮತ್ತು ಕಮಿಟಿ ಅವ್ರ ಕೆಲಸ ಏನು, ಎಲ್ಲಿ ಆಹಾರ ಆಗ್ತತಿಲ್ಲೋ ಅವ್ರು ಹೇಳ್ತಿದ್ರು ಒಂದ್ ಸ್ವಲ್ಪ ನಮ್ಮ ಕ್ಷೇತ್ರದ ದಾನ ಕೊಡ್ರಿ. ಅವಾಗ ಆ ಕಮಿಟಿ ಅವರ ಚೌಕದೊಳಗ ಚೌಕಾಚಿನವ್ರ ಹತ್ರ ಹೋದ್ರು, ನಮಗೆ ಸ್ವಲ್ಪ ದಾನ ಕೊಡ್ರಿ. ಅವರ ಒಂದ 20,000 ಕೊಟ್ಟರು. ಬಾಕಿ ಎಲ್ಲಿ ಚೌಕದ ಉತ್ತರ ಭಾರತದವ್ರ ಚೌಕದ ಆಹಾರ ಹತ್ತಿತ್ತಲ್ಲೋ 2 ಲಕ್ಷ 10 ಲಕ್ಷ ಕೊಡ್ತಿದ್ರು ಅವರ. ಇವ್ರು 20,000 ಕೊಟ್ಟರು. ಅವ್ರ ಕಮಿಟಿ ಅವ್ರು ಹೇಳಿದ್ರು ನಮ್ಮ ಗುರು ಮಹಾರಾಜರಲ್ಲಿ, ಮಹಾರಾಜರ ನೋಡ್ರಿ ಮಾತ್ರ 20,000 ಕೊಡ್ಲಾಕತ್ತದು. ಅವಾಗ ನಮ್ಮ ಗುರು ಮಹಾರಾಜರು ಏನ್ ಹೇಳ್ರಂದ್ರೆ, ಅವ್ರು 20,000 ಅಲ್ಲ 20 ಲಕ್ಷ ರೂಪಾಯಿ ಅಂತ ಹೇಳ್ಬಿಟ್ರು ಅವರ. ಯಾಕಂದ್ರೆ ಧೌರ ಸೋಸಿನೋ ದುಡ್ಡವ, ನಿಮ್ಮ ಹಂಗ ವ್ಯಾಪಾರಿ ದೊಡ್ಡ ಅಲ್ಲವ, ಇದು ಹೊಲದಾಗ ದೊಡ್ಡ ದೌರ ಸೋಸಿನ ದುಡ್ಡುಗಳಿವ 20,000 ಅಲ್ಲ 20 ಲಕ್ಷ ರೂಪಾಯಿ ಅಂತ ಹೇಳ್ಬಿಟ್ರು ನಾವು. ಅಂದ್ರೆ ಎಷ್ಟು ಹೆಮ್ಮೆ ನೋಡ್ರಿ ಅವ್ರಿಗೆ, ಕರ್ನಾಟಕ ಬಗ್ಗೆ ಭಾರಿ ಅವ್ರಿಗೆ ಹೆಮ್ಮೆ. ಅವ್ರು ಭಾರಿ ಈ ಕರ್ನಾಟಕ ಮಹಾರಾಷ್ಟ್ರ ಯಾರು ಅಲ್ಲಿ ಹೋದ್ರು ಹೆಚ್ಚು ಪರೀಕ್ಷೆ ಮಾಡಲಿಲ್ಲ, ತುರಂತ ದೀಕ್ಷಾ. ಅಕ್ಕದವ್ರಿದ್ರೆ ಅವ್ರು 4-4 5-5 ವರ್ಷ ಇಟ್ಕೊಂಡ ಅವ್ರ ಪರೀಕ್ಷೆ ಮಾಡಿದ ನಂತರ ದೀಕ್ಷಾ ಕೊಡ್ತಿದ್ರು ಅವ್ರಿಗೆ. ಯಾಕಂದ್ರೆ ಅವ್ರು ಹೇಳ್ತಿದ್ರು ಆಚಾರ್ಯ ಮಾತ್ರ ಕರ್ನಾಟಕದ ಮಹಾರಾಷ್ಟ್ರ ಅವ್ರಲ್ಲಿ ಶರೀರ ಸ್ಟ್ರಾಂಗ್ ಇರ್ತೈತಿ, ಅವ್ರ ದೀಕ್ಷಾ ತಗೊಂಡ್ರೆ ಹೆದರು ಮಕ್ಕಳಲ್ಲ. ಮೊದಲು ನಾ ಇಲ್ಲಿಂದ ಹೋದ್ನು ಗುರುಗಳ ಹತ್ರಗೆ, ಹೋದ ನಂತರ 85 ಹೋಗಿ ನಾವು 85 ಹೋದ್ನು. ಮತ್ತು ಮೊದಲು ಕೇಸ್ ಲೋಚ ಆಯ್ತು ನಮ್ದ. ಕೇಸ್ ಲೋಚ ಮಾಡಿದ್ನು ಗುರುಗಳಿಗೆ ಏನು, ಗುರುಗಳು ನಾನು ಕೇಸ್ ಲೋಚ ಮಾಡ್ಕೊಳ್ಳಿ ಅಣ್ಣ, ತಡಿ ತಡಿ ಸ್ವಲ್ಪ ತಡಿ, ಯಾಕ್ರಿ ಸ್ವಲ್ಪ ಸ್ವಲ್ಪ ಕೂದಲು ದೊಡ್ಡ ಆಗಲಿ ಆ ನಂತರ ಮಾಡೋದ ಅದ ಹತ್ತಿ ಗಿಡ ಹಂಗೆ ಕಿತ್ತು ತೆಗಿತಾರ, ಹುಲ್ಲ ಕಿತ್ತು ತೆಗಿತಾರೆ, ಹಂಗೆ ಕಿತ್ತೋದೈತಿ ಅಂತ ಹೇಳಿದ್ರು. ಹೌದ್ರಿ. ಆದ್ರೂ ಚಾತುರ್ಮಾಸ ಆತು ಹೋದ್ ಮಹಾರಾಜ್ರು ಏನು ಕೇಸ್ ಲೋಚ ಮಾಡ್ಲೇಣ ಹಿಂಗೆ ಮಾಡಪ್ಪ ಅಂತಂದ್ರು. ಆತಪ್ಪ ನಂಗ BPS ಆತು, ನಿನ್ನ ತಮ್ಮ ಕೈಲೇ ಮಾಡೋದ. ಮೊದ್ಲು ನಮ್ಮ ಸಂಘದಾಗ ನೋಡ್ತಿದ್ದ ಬ್ರಹ್ಮಚಾರಿಗಳ ಮತ್ತ ಚುಲ್ಲಕರ 8-10 ಗಂಟೆ ಕೇಸ್ ಹತ್ತಿತ್ತು ಅವ್ರಿಗೆ, ತಮ್ಮ ಕೈಲೇನೆ ಮಾಡೋ ಗುರುಗಳು ಹೇಳ್ತಿದ್ರು. ಆದ್ರೆ ಗುರುಗಳ ಆಶೀರ್ವಾದ ತಗೊಂಡ ಅವ್ರ ಹತ್ತಿರಗೆ ಅಲ್ಲೇ ಮಲಗಿನೋ ಮುಂಜಾನೆ 4 ಗಂಟೆಗೆ ಅವರು ಎದ್ದು ನಾನು ಎದ್ನು ಸಮಯ ಆತು. ಅವ್ರ ಸ್ವಯಂ ಸ್ತೋತ್ರ ಅನ್ಲಕತ್ರು. ನಾವು ಹತ್ತಿರ ಕೊದ್ನು ಆ ಕೊಟ್ಟ ವಾಡಿ ಕಡೆ ಮಾಡಿ ಮಾಡಿ 1.25 ಗಂಟೆ ಒಳಗೆಲ್ಲ ಕೊಡ್ಲಕ್ಕೆ ಹಾಕಿಬಿಟ್ಟು ನಾವು.
ಆದ ನಂತರ ಆಶ್ಚರ್ಯ, ಆಚಾರ್ಯ ಭಕ್ತಿ ಆಗ್ತಿತ್ತು ಪ್ರತಿ ದಿವಸ ಮುಂಜಾನೆ. ಎಲ್ಲ ಮಹಾರಾಜ್ಗಳು ಬಂದ್ರು, ಆಚಾರ್ಯ ಭಕ್ತಿ ಆಗ್ತಾಯಿತ್ತು. ಅವಾಗ ಕೇಳಿದ್ರು, ಅಲ್ಲಿ ಬ್ರಹ್ಮಚರ್ಯ ಕೇಸ್ ಇಷ್ಟು ಗೌರವ ಆತು, ಯಾರು ಮಾಡಿದ್ರು? ಅವಾಗ ಆಚಾರ್ಯಗಳು ಮಹಾರಾಜ್ಗಳು ಒಂದು ಮಾತು ಮಾತಾಡಿದ್ರು. ಏನಂದ್ರ, ಇದ ಗೋಧಿ ರೊಟ್ಟಿ ತಿಂದಿನ ಶರೀರ ಅಲ್ಲ, ಜೋಳ ರೊಟ್ಟಿ ತಿಂದಿನ ಶರೀರ ವ್ಯತ್ಯಾಸ ಹೇಳಿದವ್ರ. ಅಲ್ಲ, ಗೋಧಿ ರೊಟ್ಟಿ ತಿಂದ ಶರೀರ ಅಲ್ಲ, ಜೋಳ ರೊಟ್ಟಿ ತಿಂದ ಶರೀರವೇ ಇವರಿಗೆ ಸ್ವಂತ ಕೈಲಿ ಮಾಡಿ ತೋರಿಸೋ ಕೇಸ್ ಅಂತ ಹೇಳ್ತಾವ. ಎಲ್ಲರಿಗೂ ಆಶ್ಚರ್ಯ ಅನಿಸ್ತು. ಅಂದ್ರೆ ಅವ್ರಿಗೆ ಈ ಕರ್ನಾಟಕ ಮಹಾರಾಜ ಬರ್ಲಿಲ್ಲ, ಚಿಂತೆ ಮಾಡಬ್ಯಾಡ್ರಿ. ಅವ್ರು ಬಂದೇ ಬರ್ಲಿಲ್ಲ ಅಂತ ಚಿಂತೆ ಏನು ಮಾಡಬ್ಯಾಡ್ರಿ. ಯಾಕಂದ್ರೆ ಸಮುದ್ರ ಪ್ರತಿ ಊರ್ದಾಗ ಹೋಗೋದಿಲ್ಲ. ಆ ಸಮುದ್ರದಾಗ ಹುಟ್ಟಿದಂತ ತುಫಾನ್ ವಾದಳ, ಇಂಥ ತುಫಾನ್ ವಾದಳ ಅಲ್ಲಿ ಬರ್ತವೆ, ಇಲ್ಲಿ ಬಂದು ನೀರು ಸುತ್ತವ್ರಿ. ಸಮುದ್ರ ಎಲ್ಲ ಊರ್ದಾಗ ಹೋಗ್ತಾನ ಇಲ್ಲಲ್ಲ, ಇಲ್ಲಲ್ಲ. ಆ ಸಮುದ್ರದಾಗ ಹುಟ್ಟಿದಂತ ಮೋಡ ಮೋಡ ಇಲ್ಲಿ ಬಂದು ಮಳೆ ನೀರು ಸುತ್ತವಲ್ಲ. ಹಂಗೆ ಅವರ ಆಚಾರ್ಯ ಈ ಕಡೆ ಬರಲಿಲ್ಲ. ಆರ ಆಶ್ಚರ್ಯ ಒಂದು ಮಾತು ಅದನ್ನು ಹೇಳ್ತೇನೋ. ಇವರ ಮಹಾರಾಜಗಳ ಒಂದು 2-3 ವರ್ಷ ಮೊದಲ, 3 ವರ್ಷ ಆತ ಮಹಾರಾಜ ಹೋಗಿರಿ ಆಚಾರ್ಯ ವರ್ಷದ 5 ವರ್ಷ ಆತು, 5 ವರ್ಷ ಆತು. ಅಲ್ಲಿ ನೇಮಾವರಕ್ಕೆ ಹೋಗಿರು. ನೇಮಾವರಕ್ಕೆ ಹೋದ ನಂತರ ಇವ್ರು ದರ್ಶನ ಮಾಡಿದ್ರು. 5,000 ಜನರನ್ನು ತಗೊಂಡು ಹೋದ್ರಲ್ಲಿ ದರ್ಶನ ಮಾಡಿದ್ರು. ದರ್ಶನ ಮಾಡಿದ್ರೆ ಎಲ್ಲ ಜನರನ್ನು ನೋಡ್ತಿದ್ರು, ಇಷ್ಟು ಜನರ ಮಹಾರಾಷ್ಟ್ರ ಕರ್ನಾಟಕಕ್ಕೂ ಇಷ್ಟು ಜನರ ಆಚಾರ್ಯಗಳ ದರ್ಶನ ಬಂದರು. ಅಲ್ಲಿ ಮಂದಿ ದೊಡ್ಡ ಆಶ್ಚರ್ಯ ಆಯಿತು, ಯಾರು ಕರ್ಕೊಂಡ್ ಬಂದ್ರಪ್ಪ ಇವ್ರನ್ನ, ಇಷ್ಟು ಜನರನ್ನ? ಮಹಾರಾಜರು ಹೋಗಿರು ಕಂಡೀಷನ್ ಮಾಡಿದ್ರೆ ಅವ್ರ ಪೂಜೆನ ನೋಡಿ, ಯೂನಿಫಾರ್ಮ್ ಇಲ್ಲಿ ಎಲ್ಲ ಬೆಳ್ಳಗ ಒಂದು ಹಂಸ ಸಂಘ. ಅವ್ರ ಪೂಜೆ ಮಾತ್ರ ಪೂಜೆ ಆಗಲಿ ಆಹಾರ ಆಗಲಿ ಏನು ವ್ಯವಸ್ಥೆ ಇಲ್ಲ. ಇಲ್ಲಿ ಒಂದು ಏಕ್ ನಂಬರ್ ಯೂನಿಫಾರ್ಮ್ ಮತ್ತು ಕಂಟ್ರೋಲ. ಆದ್ರ ಪೂಜೆ ಮತ್ತೆ ಅವ್ರ ಭಕ್ತಿ ನೋಡಿ ಆಚಾರ ಮಾಡೋಳ ಇವ್ರಿಗೆ ಏನ್ ಹೇಳ್ರಿ ಗೊತ್ತೇನ? ಏನ್ ಹೇಳ್ರಿ ಹೇಳ್ಬೇಕು ನೀವು? ಹೇಳ್ರಿ ನೋಡೋಣ, ಏನ್ ಹೇಳ್ರು? ಹೇಳ್ರು, ನಾನು ದೀಕ್ಷಾ ಕೊಟ್ಟ ಶಿಕ್ಷಾ ಕೊಟ್ಟ ಒಳ್ಳೆ ಶಿಷ್ಯರ ತಯಾರು ಮಾಡ್ಯಾನು, ಆದ್ರ ಇಂಥ ಏಕಲವ್ಯನ ಎಲ್ಲಿ ನೋಡಲಿಲ್ಲ ಅಂತ ಹೇಳ್ಬಿಟ್ರು ಅವರ. ಏಕಲವ್ಯಗಳ ಇವರ. ಯಾಕಂದ್ರೆ ಇವ್ರು ಅವ್ರ ಹತ್ರ ದೀಕ್ಷಾ ಶಿಕ್ಷಾ ತಗೊಳ್ಳಿಲ್ಲ. ಆದ್ರ ಏಕಲವ್ಯ ಶ್ರೇಷ್ಠ ಏನು ಅರ್ಜುನ ಅಂತ ಭೀಮ, ಅರ್ಜುನ, ನಕುಲ, ಸಹದೇವ ಯಾರು ಶ್ರೇಷ್ಠ ಹೇಳ್ರಿ ನೋಡೋಣ ನೀವು? ಯಾರು ಶ್ರೇಷ್ಠರಿ? ಏಕಲವ್ಯ ಶ್ರೇಷ್ಠ. ಯಾಕಂದ್ರೆ ಗುರುಗಳ ಹತ್ರ ನಿಂತ ದೀಕ್ಷಾ ಶಿಕ್ಷಾ ತಗೊಂಡ ಅಷ್ಟು ಹುಷಾರಾಗಲಿಲ್ಲ. ಅದು ದೂರ ನಿಂತ ಅವ್ರ ಭಕ್ತಿ ಮಾಡಿ ಶ್ರದ್ಧಾದಿಂದ ಇವರ ಅವ್ರ ಅವ್ರ ಹಂಗ ಜ್ಞಾನ ಪಡ್ರು, ಜ್ಞಾನ ಪಡ್ರು, ಚರಿತ ಪಡ್ರು, ಸಂಸ್ಕಾರ ಕೊಡ್ಲಕತ್ರು. ನಾರ ಈಗ ಅನ್ನತ್ತೇನೋ ಆಚಾರ ವಿದ್ಯಾಸಗಳ ಸಮಾಧಿ ಆಗಿಲ್ಲ. ಅವರ ಇಲ್ಲಿ ಹೊಳ್ಳೆ ಇವ್ರ ಶರೀರದಾಗ ಬಂದಾರ. ಹಂಗ ನನಗೆ ಆಸೆ, ಇವರ ಶರೀರದಾಗ ಬಂದಾರು. ಯಾಕಂದ್ರೆ ಅವ್ರು ಏನ್ ಹೇಳಿ ಕಳ್ಸ್ಯಾರೋ ಅದೇ ಪ್ರಕಾರ ಇವರು ಎಲ್ಲ ಕೆಲಸ ಮಾಡ್ಲಕತ್ತಾರ.
ಅದೇ ಪ್ರಕಾರ ಎಲ್ಲ ಕೆಲಸ ಮಾಡ್ಲಕತ್ತಾರೋ. ಆದ್ರೆ ಇವರ ನಿಜವಾಗಿ ಒಂದು ಏಕಲವ್ಯ ಹಂಗ ಭಕ್ತಿ ಮಾಡಿ ದೊಡ್ಡ ಮತ್ತೆ ಏನಂತಾರೆ ಇವರು ಭಕ್ತಿ ಮಾತ್ರ ನನ್ನ ಶ್ರದ್ಧಾ ಗುರು, ಶ್ರದ್ಧಾ ಬಹಳ ಶ್ರೇಷ್ಠ ಐತಿ. ಜ್ಞಾನ ಶಾಸ್ತ್ರಕ್ಕಿಂತ ಶ್ರೇಷ್ಠ ಯಾವ್ದಂದ್ರೆ ಶ್ರದ್ಧಾ ಐತಿ. ಆದ್ರ ಸಮ್ಯಕ್ ದರ್ಶನ ಜ್ಞಾನ ಚರಿತ್ರಾಣಿ ಮೋಕ್ಷ ಮಾರ್ಗ ತತ್ವಾರ್ಥ ಶ್ರದ್ಧಾ ನಮ್ಮ ಸಮ್ಯಕ್ ದರ್ಶನ ಹೇಳ್ಯಾರು. ಶ್ರದ್ಧಾನೆಲ್ಲವ ಶ್ರೇಷ್ಠ. ಆದ್ರೆ ಇವ್ರಿಗೆ ಶ್ರದ್ಧಾನ ಇವ್ರ ಶ್ರದ್ಧಾನ ಒಳಗ ಆಚಾರ್ಯ ವಿದ್ಯಾಸಾಗರ ಇವ್ರ ಶರೀರದಾಗ ರೋಮ್ ರೋಮ್ ಒಳಗ ಕೊಟ್ಟಾರು. ಅದಕ್ಕಾಗಿ ಇವ್ರದ ಅವ್ರ ಹಂಗ ಕೀರ್ತಿ ಬೆಳಿಲಾಕತ್ತತಿ. ಯಾಕಂದ್ರೆ ಸಮಂತ ಭದ್ರ ಮಹಾರಾಜ್ ಮುಂದೆ ಹೇಳ್ತಾರೋ ರತ್ನಾಕರನ್ ಶ್ರಾವಕಾಶದೊಳಗ ಗುರುಗಳು ಯಾರು ಭಕ್ತಿ ಮಾಡ್ತಾರೋ ಅವ್ರ ದುನಿಯಾ ಜಗತ್ತಿನೊಳಗ ಅವ್ರ ಕೀರ್ತಿ ಬಹಳ ದೊಡ್ಡ ಬೆಳಿತಿತ್ತು ಅಂತ ಹೇಳಿ ಸಮಂತ ಭದ್ರ ಮಹಾರಾಜ. ಆರ ಇವರ ಅತಿಶಯ ಶ್ರದ್ಧಾ ಭಕ್ತಿಯಿಂದ ಆಚಾರ್ಯಗಳು ನಂಬತ್ತರು. ನಮ್ಮ ನೋಡಿ ಎಷ್ಟು ಜನರ ಶಿಷ್ಯ ಅದು ನಮ್ಮ ಗುರುಗಳ ಶಿಷ್ಯ ನಾವು ನೂರಾರು ಅದು. ಆದ್ರೆ ನಾವು ಎಂದ ಆಚಾರ್ಯ ಮಹಾರಾಜಗಳಿಗೆ ಪಿಂಚಿ 108 ಪಿಂಚಿ 108 ಕಮಾಂಡು ಯಾರ ಕೊಡ್ಲಿಲ್ಲ. ಆದ್ರೆ ಇವರ ಏಕಲವ್ಯಗಳ 100 ಪಿಂಚಿ 100 ಕಮಾಂಡ ದಾನ ಕೊಟ್ಟು ಭೇಟಿ ಕೊಟ್ಟರು, ಅತಿಶಯ ಖುಷಿ ಆದ್ರು. ಆದ್ರೆ ಈ ಸಿಂಹಾಸನ ತಗೊಂಡು ಹೋಗಿದಲ್ಲಿ ಅಲ್ಲಿ ಹೋಗಿ ಕೊಟ್ಟು ನನಗೆ ಆಚಾರ್ಯಗಳಿಗೆ ನಿವೇದನೆ ಮಾಡಿದ್ರು, ಮಹಾರಾಜರಿಗೆ ಈ ಸಿಂಹಾಸನ ಹೊಸ ರೀತಿ ನಿಮ್ಗೆ ತಂದದ್ದು ಕೊಂಡ್ರಿ. ಆಚಾರ್ಯ ಮಹಾರಾಜರ ಕಾಲು ತೊಳ್ಕೊಂಡ ಸಿಂಹಾಸನ ಕೊಟ್ಟರು. ಈ ಸಿಂಹಾಸನ ಯಾರು ಕೂತಾರೆ ಈ ಸಿಂಹಾಸನ ಆಚಾರ್ಯ ವಿದ್ಯಾಸಾಗರ ಮಹಾರಾಜಗಳ ಕೂತಿದಂತ ಸಿಂಹಾಸನ. ಅಂಡ್ ಅವ್ರ ಗುಣ ಇವರು ಬರ್ಬೋದು ಇಲ್ಲೋ, ಬರ್ಬೋದು ಇಲ್ಲೋ, ಹೇಳ್ಬೋದು ಬರ್ಬೋದು ಇಲ್ಲೋ, ಬರ್ಬೋದನ್ನ ಬಂದಿದ್ದವ ಬಂದಿದ್ದವ ಬರ್ಲತ್ತಿದವೆ. ಆದ್ರೆ ಅವರ ಶ್ರದ್ಧಾ ಭಕ್ತಿ, ಅಟೂಟ ಶ್ರದ್ಧಾ ಭಕ್ತಿ ಗುರುಗಳ ಪ್ರತಿ ನಮ್ಮ ಗುರುಗಳ ಒಂದು ನಿಜವಾಗಿ ದೊಡ್ಡ ಹೆಸರು ಗಳಿಸಿದ್ರು, ಭಾರಿ ದೊಡ್ಡ ಹೆಸರು ಗಳಿಸಿದ್ರು, ಕಳಿಸಿದ್ರು, ಬಹಳ ದೊಡ್ಡ ಕೀರ್ತಿ ಮಾಡಿದ್ರು ಈ ಜಗತ್ತು ಒಳಗ. ಆದ್ರೆ ಒಂದು ವಿಶೇಷ ಮಾತಂದ್ರೆ ಹೇಳಾದ್ರೆ ಹೇಳ್ತೇನಲ್ಲ, ಸಮಯ ಆಗಿತ್ತು. ಆ ಮಹಾರಾಜರು ಸ್ವಲ್ಪ ಮಾತಾಡ್ಲಿ. ಹೇಳವಲ್ಲೋ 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 ಕೈಯ ಕೇಳೋಣ ಯಾರ ಕೇಳೋರಲ್ಲ ಆಯ್ತು ಬಿಡ್ರಿ, ಕೇಳೋದ್ರ ಮತ್ತೆ ಯಾಕೆ ಹೇಳೋದು? ನೀವು ಹೇಳ್ತೇನೆ ಅಂತ ಹೇಳೋಲ್ಲ, ಮತ್ತೆ ಯಾಕೆ ಹೇಳ್ಬೇಕು ಮತ್ತೆ? ಹಂಗ ನೋಡಿ ವಿಚಾರ ಮಾಡಿ ಕೈ ಎತ್ತಬೇಕು, ಹಂಗ ಕೈ ಎತ್ತಬಾರ್ದು. ಹೌದಲ್ಲ? ಹೌದಲ್ಲ? ನೋಡ್ರಿ, ಆಚಾರ್ಯ ವಿದ್ಯಾಸಾಗರ ಮಹಾರಾಜರ ದೊಡ್ಡ ಮಹಾನ್ ಆಚಾರ್ಯ ಆದ್ರು, ಹೆಸರು ಕಾಣಿಸಿದ್ರು, ಬಹಳ ದೊಡ್ಡ ಹೆಸರು ಗಳಿಸಿದ್ರು. ಆದ್ರೆ ಮತ್ತೊಂದು ಮಾತ, ರಾಮ ರಾಮ ಸಬಹಿ ಕಹೆ, ರಾಮ ರಾಮ ಸಬಹಿ ಕಹೆ, ದಶರಥ ಕಹೆ ನ ಕೋಯ್, ಬಿನ್ ದಶರಥ ಕೆ ಬೋಲಿ ರಾಮ ಕಹಾಂ ಸೆ ಹೋ. ರಾಮ ಶ್ರೇಷ್ಠ, ದಶರಥ ಶ್ರೇಷ್ಠ, ಇಷ್ಟ ನಮಗೆ ರಾಮ ಶ್ರೇಷ್ಠ, ದಶರಥ ಶ್ರೇಷ್ಠ.
ದೌಡ್ ಹೇಳ್ರಿ, ರಾಮ ಶ್ರೇಷ್ಠ ದಶರಥ ಶ್ರೇಷ್ಠ? ಆ ದಶರಥ ಶ್ರೇಷ್ಠ. ದಶರಥನ ಒಂದ್ರೆ ಅಲ್ಲಿ ಮತ್ತೆ ಗುಡಿ ಕಟ್ಟ್ಯಾರ. ರಾಮ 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 ಶ್ರೇಷ್ಠ ಇಲ್ಲ? ಹೌದಪ್ಪ, ರಾಮ ಮಹಾನ, ಮಹಾನ್ ರಾಮ. ಆದ್ರೆ ರಾಮಕ ಜನ್ಮ ಕೊಡುವಂತ ದಶರಥನ ಮರೆತು ನಡಿಬಾರ್ದು, ಮರಿಬಾರ್ದು, ಎಂದ ಮರಿಬಾರ್ದು. ಆಚಾರ್ಯ ಗುರುಗಳ ವಿದ್ಯಾಸಾಗರ ಮಹಾರಾಜರ ನಮ್ಮ ಗುರುಗಳ ಬಾಲ ಬ್ರಹ್ಮಚಾರ್ಯ ಅವರ ಸಂಘ ಬಾಲ ಬ್ರಹ್ಮಚಾರಿ ಲಾಸ್ಟ್ ಒಂದಾಗ ದೀಕ್ಷಾ ಕೊಟ್ಟರು ಲಗ್ನ ಆಗಿದ್ದಾನೆ ಅವ್ರಿಗೆ. ಆದ್ರೆ ಎಲ್ಲ ಪೂರ್ಣ ಸಂಘ ಬಾಲ ಬ್ರಹ್ಮಚಾರಿ, ಬಹಳ ಸರ್ವಶ್ರೇಷ್ಠ ಬಲ ಸಂಘದ ಇಡೀ ಭಾರತದಾಗ. ಈಗ ಚಿಕ್ಕ ಹುಡುಗ ಅಂತಿದ್ರು, ಚೋಟೆ ಚೋಟೆ ಶಿಷ್ಯ ಹೈ ಪರ್ ಬಡೆ ಹೋಶಿಯಾರ್ ವಿದ್ಯಾಸಾಗರ ಗುರುವರ ತೇರಾ ಸಂಘ ಹೈ ವಿಶಾಲಿ. ನಾನು ಹಾಡು ಬರ್ತೇನೆ, ದೊಡ್ಡ ಅದು ಪೂರ ಹಾಡು ಭಾಳ ಒಂದು 108 ಹಾಡು ಬರ್ತೇನೆ ಗುರುಗಳ ಮೇಲೆ. ಆದ್ರೆ ಆಚಾರ್ಯ ಮಾಡುವ ಸರ್ವಶ್ರೇಷ್ಠ, ಜ್ಞಾನ ಧ್ಯಾನ ತಪಸ್ಯ ಎಲ್ಲರೂ ಎಲ್ಲ ಕೆಲಸದ ಶ್ರೇಷ್ಠ. ಆದ್ರೆ ಒಂದು ಮಾತನ್ನು ಕೇಳ್ತೇನೋ, ಒಂದು ಪ್ರಶ್ನೆ ಕೇಳ್ತೇನೋ, ಉತ್ತರ ಹೇಳೋರಲ್ಲೋ ಹೇಳೋರಲ್ಲೋ? ಹ್ಞೂ ಅಂದ್ರೆ ಇಲ್ಲ ಅಂದ್ರೆ ಹ್ಞೂ ಅಂತೀರಿ? ಮಾತು ಹೇಳ್ತೀರಿ? ಪ್ರಶ್ನೆ ಹೇಳ್ತೇನೋ ಕೇಳ್ತೇನೋ. ಆಚಾರ್ಯ ಗುರುಗಳು ವಿದ್ಯಾಸಾಗರ ಮಹಾರಾಜರ ಬಾಲ ಬ್ರಹ್ಮಚಾರಿಯ ಪೂರ್ಣ ಸಂಘ ಬಾಲ ಬ್ರಹ್ಮಚಾರಿ ದೊಡ್ಡ ಕೀರ್ತಿ ಆತಪ್ಪ ಇಲ್ಲ. ಆದ್ರೆ ಸ್ವಲ್ಪ ಒಂದ ಪ್ರಶ್ನೆ ನನ್ನ ಮನಸ್ಸೊಳಗ ಹೊಳ್ಳಿ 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 ಬರ್ತದೆ. ಆಚಾರ್ಯ ಗುರುಗಳ ವಿದ್ಯಾಸಾಗರ ಮಹಾರಾಜರ ಜನ್ಮ ಕೊಡುವಂತ ಮಲ್ಲಪ್ಪ ಶ್ರೀಮತಿ ಅವ್ರ ಲಗ್ನ ಮಾಡ್ಕೊಂಡಿದ್ರ ಬಾಲ್ ಬರಿತಿ ಆಗ್ತಿದ್ರೆ ಏನಾಗ್ತಿತ್ತು? ಇಷ್ಟ ಒಂದೇ ಪ್ರಶ್ನೆ ಎಲ್ಲಿ ಹೋದಲ್ಲಿ ಇದು ಕೇಳ್ತೇನೆ, ಏನಾಗ್ತಿತ್ರಿ? ಹೋಗ್ರಿ. ಆಚಾರ ವಿದ್ಯಾಸಾಗರ ತಾಯಿ ತಂದೆ ಲಗ್ನ ಮಾಡ್ಕೊಂಡು ಆಗ್ತಿದ್ರು, ಬಾಲ ಬ್ರಹ್ಮಚಾರಿ ಆಗ್ತಿದ್ರು, ಆದ್ರೆ ಏನಾಗ್ತಿತ್ತು? ಇಷ್ಟ ಒಂದ ಚಿಕ್ಕ ಪ್ರಶ್ನೆ, ಅಂದ್ರೆ ಚಿಕ್ಕ ಪ್ರಶ್ನೆ ಏನಾಗ್ತಿತ್ತು? ಏನಾಗ್ತಿತ್ರಿ? ಯಪ್ಪ, ಆಚಾರ್ಯ ವಿದ್ಯಾಸಾಗರ ತಾಯಿ ತಂದೆ ಲಗ್ನ ಮಾಡ್ಕೊಂಡು ಆಗ್ತಿದ್ರು, ಆಚಾರ್ಯ ವಿದ್ಯಾಸಾಗರ ಮುಂದೆ ಬರ್ತಿದ್ರು, ವಿದ್ಯಾಸಾಗರ ಇಲ್ಲ ಆಗ್ತಿದ್ರು, ಇಲ್ಲಿ ಉತ್ತಮ ಸಾಗರ ಮುಂದೆ ಬರ್ತಿದ್ದ. ಮತ್ತೆ ಇಲ್ಲಿ ಕಾರ್ಯಕ್ರಮ ನಾವು ಸುತ್ತಮುತ್ತ ತಿಳ್ಕೊಳ್ಬೇಕು. ಸಂಘ ಸರ್ಕಾರ ಯಾರಾಗ್ತಿದ್ರು? ಯಾರಾಗ್ತಿದ್ರು ವಿಚಾರ ಮಾಡ್ರಿ. ಅವ್ರು ಎಷ್ಟು ಕೆಟ್ಟ ದೊಡ್ಡ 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 ಪುರುಷಾರ್ಥ ಮಾಡಿ ಅವರು ಮಲ್ಲಿಸಾಗರಗಳ. ಆಹಾ, ಇಂಥ ತಾಯಿ ತಂದೆ ಇಡೀ ಜಗತ್ತದಾಗ ಎಲ್ಲಿ ಸಿಗಾವ್ರಿ. ಯಾಕಂದ್ರೆ ಭಕ್ತಾಮರ ಸ್ತೋತ್ರದೊಳಗ ಯಾರು ಸ್ತುತಿ ಯಾರು ಬರ್ತಾರೆ? ಭಕ್ತಾಮರ ಯಾರು ಬರ್ತಾರೆ? ಮಾಂತಂಗಾಚಾರ್ಯ. ಯಾರ್ದ ಸುದ್ದಿ ತತ್ವೊಳಗೆ ಹೇಳ್ತಾರೆ ನೋಡೋಣ, ಯಾರ್ದ ಮಾತ್ರ ಆದಿನಾಥರ ಸುದ್ದಿ ಐತೆ. ಅಯ್ಯೋ, ಏನ್ ಭಕ್ತಾಮರ ಅಂತೀರೋ ಇಲ್ಲ ನೀವು? ಎಲ್ಲ ಆದಿನಾಥ ಸುದ್ದಿ ಜೊತೆ ಅವ್ರ ತಾಯಿದು ಸುದ್ದಿ ಮಾಡ್ಯಾರು. ಶ್ರೀನಾಂ ಶತಾನಿ ಶತಶೋ ಜನಯಂತಿ ಪುತ್ರಾನ್ ನಾನ್ಯಾಂ ಸುತಾಂ ತದುಪಮಾಂ ಜನನಿ ಪ್ರಸೂತ. ಹೇಳ್ಯಾರಲ್ಲೋ ಹೇಳ್ಯಾರಲ್ಲೋ ಹೇಳ್ಯಾರಲ್ಲೋ. ಮಾಂತು ಅಂತ ದೊಡ್ಡ ಆಚಾರ್ಯ ಒಂದು ಶ್ಲೋಕ ಅಂದ್ರೆ ಒಂದು ಕಿನ್ನಿ ಕರೆದು ಹೋಗ್ತಿತ್ತು.
ಅಂತ ಆಚಾರ್ಯಗಳ ಒಂದು ಹೆಣ್ಣು ಮಗಳನ್ನ ತಾಯಿದ ಸ್ತುತಿ ಮಾಡ್ತಾರೋ ಹೇಳ್ರಪ್ಪ. ತಾಯಿ ಸ್ತುತಿ ಮಾಡ್ಬಿಡ್ತಿದ್ದಾನೆ ಸ್ವಾಮಿಗಳಿಗೆ, ಸ್ವಾಮಿಗಳು ತಾಯಿ ಸ್ತುತಿ ಮಾಡ್ಬಿಡ್ತೇನ್ರ? ಇಲ್ಲ, ಎಲ್ಲ ಮಾಡ್ಬೇಕು. ಯಾಕಂದ್ರ ಅವ್ರು ಹೇಳಿದ್ರು ಈ ಜಗತ್ತೊಳಗ ನೂರಾರು ಸಾವಿರಾರು ಹೆಣ್ಣು ಮಕ್ಕಳ ತಾಯಿ ಆಗ್ತಾರು, ಆದ್ರೆ ಭಗವಂತ ನಿಮ್ಮಂತ ತಾಯಿ ಇಡೀ ಜಗತ್ತಾಗ ಯಾರು ಇಲ್ಲ ಇಂಥ ಭಗವಂತನ ಜನ್ಮ ತೋರುವಂತ. ಅದಕ್ಕಾಗಿ ಆಚಾರ್ಯ ವಿದ್ಯಾಸಾಗರ ಮಹಾ ಶ್ರೇಷ್ಠ. ಆ ಹುಡುಗ ಸಂಸ್ಕಾರ ಕೊಡುವಂತ ತಾಯಿ ತಂದೆ ಅಂತ ಇರ್ಬೇಕು. ಅದ ನಮಗೆ ನೀವು ಲಾಸ್ಟ್ ಒಂದು ಮಾತು ಹೇಳ್ತೇನೋ ನೋಡ್ರಿ, ನೀವೆಲ್ಲರನ್ನ ಇವರ ವಿದ್ಯಾಸಾಗರ ಆಗೋರು ಯಾರಿಗಿಲ್ಲ. ಯಾಕಂದ್ರೆ ಲಗ್ನ ಮಾಡ್ಕೊಂಡಿಲ್ಲ, ಇವರೆಲ್ಲರೂ ಲಗ್ನ ಮಾಡ್ಕೊಳ್ತಿದ್ರು, ಹೌದಿಲ್ಲ? ವಿದ್ಯಾಸಾಗರ ಯಾರಾಗೋದಿಲ್ಲ. ಇನ್ನು ಇಷ್ಟ ಆದ್ರೆ ಇವರ ತಾಯಿ ತಂದೆ ಆದ್ರೆ ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ, ಭವಿಷ್ಯದಾಗ ನಿಮ್ಮ ಮಗ ವಿದ್ಯಾಸಾಗರ ಆಗಬೇಕು ಅಂತ ಇದು ಭಾವ ಮಾಡ್ರಿ, ಇಷ್ಟು ಭಾವ ಮಾಡ್ರಿ. ಅದು ಒಂದಲ್ಲ ಎರಡಲ್ಲ ಆರು ಮಕ್ಕಳ ಹಡದ ಎಲ್ಲ ಮಕ್ಕಳ ಧರ್ಮ ಮೇಲೆ ಹಚ್ಚೋಬ ಅಂತ ತಾಯಿ ತಂದೆ ಧನ್ಯ ಧನ್ಯ ಅಂತ ತಾಯಿಗಳಿಗೆ ಪ್ರಣಾಮ ಮಾಡಿದ್ರೆ ತಂದೆ ಪ್ರಣಾಮ ಮಾಡ್ಬೇಕು ಎಲ್ಲರೂ. ಆದ್ರೆ ಆಚಾರ್ಯ ಗುರುಗಳು ಇಷ್ಟು ಕರುಣ, ಇಷ್ಟು ದಯ, ಇಷ್ಟು ಜ್ಞಾನ. ಒಂದ್ ದಿವಸ ಸತ್ಯ ಮಾತದ, ಒಂದ್ ದಿವಸ ನೈನಾಗಿರಿದೊಳಗ ಪಂಚಕಲ್ಯಾಣ ಆಗ್ತಿತ್ತು. ಆ ಪಂಚಕಲ್ಯಾಣ 4 ದಿವಸ ಮೊದ್ಲು ಆಗೋದಿತ್ತು. ಮೊದ್ಲು 4 ದಿವಸ ಧ್ವಜಾರೋಹಣ ಮಾಡಿದ್ರು. ಧ್ವಜಾರೋಹಣ ಮಾಡಿದ್ರು. ಧ್ವಜಾರೋಹಣ ಆದ ನಂತರ ಧ್ವಜ ಯಾವ ದಿಶೆಗೆ ಹೋಗತ್ತೀಯೋ ಆ ದಿಶೆದಿಂದ ಸಂಕೇತ ಗೊತ್ತಾಕತಿ, ಈ ಕಾರ್ಯಕ್ರಮ ಸರಿ ಆಕತ್ತೋ ಏನು ವಿಘ್ನ ಬರ್ತತಿ. ಆದ್ರೆ ಧ್ವಜಾರೋಹಣ ಆದ ನಂತರ ಧ್ವಜ ಚುಕ್ಕ ದಕ್ಷಿಣ ದಿಶಾಕ್ ಹೋತು. ಹೂವೆಲ್ಲ ದಕ್ಷಿಣ ಬಿತ್ತು, ದಕ್ಷಿಣ ದಿಶಾಕ್ ಧ್ವಜ ಹೋತು. ಆ ಪ್ರತಿಷ್ಠಾಚಾರ್ಯ ಗುರುಗಳಿಗೆ ಅಂದ, ಮಹಾರಾಜರ ಏನಾದ್ರು ಸ್ವಲ್ಪ ವಿಘ್ನ ಬರೋ ಸಂಭವ ಇದೆ ಅಂತ ಹೇಳಿದ್ರು. ಆತು ನೋಡಿ ಬರೋದು ನೋಡಿ ಏನ್ ಬರ್ತದ ವಿಘ್ನ. ಆದ್ರೆ ಧ್ವಜಾರೋಹಣ ಆತು, ಮಹಾರಾಜಗಳು ಹೆಂಗೆ ಇಲ್ಲಿಂದ ಮ್ಯಾಲ್ ಗುಡ್ಡ ಮೇಲೆ ಹೋಗ್ತಾರೋ ಹಂಗ ನೈನಾಗಿರ್ತೊಳಗ ತಳಗ ಧ್ವಜಾರೋಹಣ ಆಗಿತ್ತು ಮಂಡಪ ಕಲ್ಲೇ. ಮತ್ ನಾವೆಲ್ಲ ಸಂಘ ಕೂಡಿ ಗುರುಗಳು ಕೂಡಿ ಎಲ್ಲ ಕೂಡಿ ಮೇಲೆ ಗುಡ್ಡ ಮೇಲೆ ಹೊಂಟಿದ್ದು. ಹೋಗುತ್ತಾಗ ಒಂದ್ ಇಷ್ಟು ದೊಡ್ಡ ಬಿದ್ರು ಮುಳ್ಳ ಕಾಲ ಹಾಕಿತ್ತು ಮಹಾರಾಜ ಹೋಗಿ. ದೊಡ್ಡ ನಮ್ಮ ಗುರುಗಳು ಮಹಾರ ಕಾಲ ಹೊತ್ತು 2 ದಿವಸ ಕಾಲ ಇಂಥ ದೊಡ್ಡ ಆತು. ಆ ಪಂಡಿತ ಬಂದ ಅನ್ಲಕತ್ತ, ಗುರುದೇವ್ ಮಹಾರಾಜ್ರೆ, ಆ ವಿಘ್ನ ನಂಗೆ ಅಸ್ಪತಿ ನಿಮ್ಮ ಮೇಲೆ ಬಂತು, ಇದರ ಸಂಕಟ ನಿಮ್ಮ ಮೇಲೆ ಬಂತು ಅಂತಂದ್ರ. ಅವಾಗ ಗುರುಗಳ ಮಾತು ಎಷ್ಟು ಚಂದ ಮಾತು ಮಾತಾಡಿದವ್ರ, ಇಂಥವ ನೂರಾರು ಸಂಕಟ ನನ್ನ ಮೇಲೆ ಬರಲಿ, ನಮ್ಗೆ ಏನು ಹೆದರಿಕೆಲ್ಲ. ಆದ್ರೆ ಕಾರ್ಯಕ್ರಮ ಬರುವಂತ ಚಿಕ್ಕ ಮಕ್ಕಳಿಂದ ಮೂರ್ತ ತನಕ ಯಾರಿಗೆ ಯಾವ ಕಾರ್ಯದರ್ಶಿ ವಿಘ್ನ ಬರಬಾರ್ದು, ಇದು ನನ್ನ ಭಾವನೆ ಐತೆ ಅಂತ ಹೇಳ್ಬೇಕು. ಎಷ್ಟು ದಯ ನೋಡ್ರಿ ಅವ್ರೊಳಗ, ಎಷ್ಟು ದಯ ನೋಡ್ರಿ. ಅವ್ರಿಗೆ ಸಂಕಟ ಇಲ್ಲ, ಏನ್ ಹೆದರಿಲ್ಲ ಅಂತ ಸಂಕಟ. ಆದ್ರೆ ಅವ್ರ ಪ್ರತಿಯೊಂದು ಜೀವ ಪ್ರತಿ, ಪ್ರತಿಯೊಂದು ಜೀವದ ಪ್ರತಿ ಅತಿಶಯ ಅವ್ರ ಕರುಣಾ ಭಾವ, ಭಾರಿ ಕರುಣ. ಒಂದ್ ದಿವಸ ನಮ್ ದೀಕ್ಷಾ ಕೊಡ್ಲಾಕ ಲಲಿತ್ಪುರ ಹತ್ತಿರ ಒಂದು ದೇವಗಡ ಐತಿ. ಅಲ್ಲಿ ನಮ್ಗೆಲ್ಲಾನು 8 ಉಲ್ಲಕ ಇಲ್ಲ. ಆದ್ರೆ 8 ಜನ 8 ಮಂದಿಗಳನ್ನ ಚಾಯ್ಸ್ ಮಾಡಿದ್ರು ಮಹಾರಾಜಗಳನ್ನ ಅವರ. ಆಗ ನಮ್ಗೆ ಕರ್ಕೊಂಡು ಸೋನಾಗಿನ ಹೋದ್ರು. ಸೋನಾಗ ಹೋದ ನಂತರ ದೀಕ್ಷಾ ಕೊಡೋದಿತ್ತು. ಅಲ್ಲಿ ಒಬ್ಬರು ಮಹಾರಾಜರ ಆಚಾರ್ಯ ಮಹಾರಾಜರ ಸಂಘ ತಗೊಂಡಿದ್ರು. ಅಲ್ಲೇ ಮಠ ಕಟ್ಟಿ ಬಹಳ ವರ್ಷ ನಿಂತಿದ್ರು. ಅವ್ರು ನೋಡಿ ನಮ್ಮ ಗುರುಗಳು ಹೇಳಿದ್ರು ಹೋಗೋದು, ಅವ್ರು ಬಂದ್ರು ಯಾರು ಅವ್ರಿಗೆ ಕಾಲು ಬರೋದಿಲ್ಲ ಅಂತ ಹೇಳಿದ್ರು. ಅಲ್ಲಿ ಹೋದ ನಂತರ ಅವ್ರು ಕರ್ಲಾಕ್ ಬಂದ್ರು. ನಾವು ಯಾರಿಗೂ ಕಾಲು ಬೀಳಲಿಲ್ಲ. ಅವ್ರಿಗೆ ಒಳ್ಳೆ ಸಿಟ್ಟು ಬಂತು. ಆ ಮುಂಜಾನೆ ಹೋಗಿದ್ದು ಆಹಾರ ಎಲೆ ಆಯ್ತು. ಆದ್ರೆ ಅವ್ರ ಕವಿತೆ ಅವ್ರನ್ನ ಕರೆದ್ರು, ಮಹಾರಾಜರ ಕವಿತೆ ಕರೆದು ಹೇಳಿದ್ರು, ಆ ವಿದ್ಯಾಸನ ಎಂಥವ ನಮ್ಗೆ ಯಾರು ಕಾಲು ಬೀಳಲಿಲ್ಲ, ನಾನು ಆಚಾರ್ಯ ಅಲ್ಲೇನ, ಅವನು ಬೀಳಲಿಲ್ಲ, ಅವ್ನ ಶಿಷ್ಯರು ಯಾರು ಕಾಲು ಬೀಳಲಿಲ್ಲ, ಯಾಕಪ್ಪ ಹಿಂಗ? ಅದು ಅವ್ರಿಗೆ ಒಳ್ಳೆ ಜೋರಾಗಿ ಸಿಟ್ಟು ಬಂತು. ಆದ್ರ ಅವ್ನ ಜಗಳ ತೆಗೆದು ಹೋಗೋ ಅಂತಂದ್ರೆ ಕಮಿಟಿ ಅವ್ರು ಹೇಳಿದ್ರು ಅವ್ರ ಮಹಾರಾಜ ಆಹಾರ ಮಾಡಿ ಸಾಮಾಯಿಕ ಆಗಲಿ ನಂತರ ಹೋಗೋಣ. ಹಾವಪ್ಪ ನಾವು ಈ ಕಡೆ ನಾವು ದುಸರಾ ಎರಡನೇ ಧರ್ಮಶಾಲೆಗಿದ್ದು ಅವರೊಂದು ಮಠ ಐತೆ ಅವರಲ್ಲಿ. ಆದ್ರೆ ಆಶ್ಚರ್ಯ ಮಾತ ಆಹಾರ ಮಾಡಿ ಬಂದ್ರು, ನಾವು ಸಾಮಾಯಿಕ ಮಾಡಿದ್ರು, ಎಲ್ಲರೂ ಅವರು ಮಾಡಿದ್ರು. ಕಮಿಟಿ ಅವ್ನು ಕರ್ಕೊಂಡಿಲ್ಲ ಬಂದ್ರು. ಅವ್ರ ಮಹಾರಾಜ ಆಚಾರ್ಯ ನಮ್ಮ ಗುರುಗಳು ಮಹಾರಾಜ ಜಗಳ ಬಂದಿರು ಕಮಿಟಿ ಅವ್ರು ಕರ್ಕೊಂಡ. ಆದ್ರೆ ನಾವೆಲ್ಲ ನೋಡ್ತಾ ಕೂತಿದ್ರು ಸುಮ್ಮ. ಅಲ್ಲಿ ಬಂದು ಹಾಲಿತ್ತು, ನಮ್ಮ ಗುರುಗಳು ಹಾಲ್ದಾಗಿದ್ರು. ಇವ್ರು ಬಾಗ್ಲ ಬಂದು ಒಳ ಹೋಗ್ಲಕ್ಕೆ ಯಾರು ಹಿಮ್ಮತ್ತಿಲ್ಲ. ಆ ಮಹಾರಾಜ ಅಂದ್ರೆ ನೀವು ಹತ್ತಿರ ಕಮಿಟಿ ಅವ್ರೆ ಅವ್ರಂತ ಏನಪ್ಪ ನೀವು ಹಾಕ್ರಿ, ಏನಪ್ಪ ನಾವು ನೋಡಿ ನಗ್ತಿದ್ವು, ಯಾಕೆ ಹಿಂಗ ಅಲ್ಲಿ ಒಳ ಹೋಗಲ್ಲ ಅಂತ ನಮ್ಮ ಗುರುಗಳಂದ್ರೆ ಬರ್ರಿ ಬರ್ರಿ ಮಹಾರಾಜ ಬಂದ್ರಿ ಕುತ್ಕೊಳ್ಳಿ ಕುತ್ಕೊಳ್ರಿ. ಆರೆಲ್ಲ ನೀರು ನೀರಾಗಿ ಹೋದ್ರು ಅವರು. ಆಯ್ತಾ 5 ಮಿನಿಟ್ ಮಾತಾಡಿದ್ರು, ಎದ್ದು ಬಂದ್ರು, ಜಗಳವಿಲ್ಲ. ಯಾಕಂದ್ರೆ ಎಲ್ಲ ಸಮ್ಯಕ್ಕು ಏಟು ಅಲ್ಲಿ ಎಲ್ಲ ಜನತಾ ಹೆದರ್ತಾ ಇದ್ದಿದ್ದು ಹಂಗಾದ್ರಿ. ಆ ಸಮ್ಯಕ್ಕು ಯಾವ ಅದಕ್ಕೆ ಏಟು ಅಲ್ಲಿ ಯಾರಿಗೆ ಹೆದರುದಿಲ್ಲ ಅವ, ಯಾರಿಗೆ ಹೆದರುಲ್ಲ. ಮಿಥ್ಯಾದೃಷ್ಟಿಗಳು ಯಾರು ಎಲ್ಲಿ ನಮಸ್ಕಾರ ಮಾಡ್ತಾರೋ ಎಲ್ಲಿ ಚಮತ್ಕಾರ ಕಾಣ್ತಾರೆ. ಚಮತ್ಕಾರ ನೋಡ್ರ ಮಿಥ್ಯಾದೃಷ್ಟಿಗಳು ನಮಸ್ಕಾರ ಮಾಡ್ತಾರೋ, ಸಮ್ಯಕ್ ದೃಷ್ಟಿಗಳು ಎಲ್ಲಿ ನಮಸ್ಕಾರ ಮಾಡ್ತಾರೋ ಅಲ್ಲಿ ಚಮತ್ಕಾರ ಹೋಗ್ತದೆ. ನನ್ನ ನೆನ್ಪಿಡ್ಲಿಲ್ಲ, ಸಹಿಸ್ತಕ್ಕ ನೆನ್ಪಿಡ್ರಿ. ಅದೇ ಗುಣ ಕುಲರತ್ನ ಮುಸ್ಲಿಂ ಮಹಾರಾಜರ ಹತ್ರ ಐತಿ. ಸಮ್ಯಕ್ ಪೂರ್ವಕ ಚಾರಿತ್ರ ಕರ್ಮಗಳು ಏನ್ ಚಿಂತೆ ಮಾಡಿದ್ರೆ ಆಚಾರ್ಯ ಕೊಂದುಕೊಂಡು ಹೇಳ್ಯಾರು. ದರ್ಶನ ಭಕ್ತ ಭಕ್ತ ದರ್ಶನ ಭಕ್ತ ನತ್ತಿ ನಿರ್ವಾಣಂ ಸಿದ್ಧಂತಿ ಚರಿತ್ರ ಭಕ್ತ ದರ್ಶನ ಭಕ್ತ ನ ಸಿದ್ಧಂತಿ. ಯಾರ ಹತ್ರ ಸಮ್ಯಕ್ ದರ್ಶನ ಇಲ್ಲ ಅವ್ರು ಎಂದ ಮೋಕ್ಷದಿರಲಿಲ್ಲ ಅಂತ ಹೇಳ್ಯಾರ ಕೊಂದುಕೊಂಡು ಚಾರಿತ್ರ ಕಡಿಮೆ ಹೆಚ್ಚಾಗ್ಬೋದು, ಆದ್ರೆ ಸಮ್ಯಕ್ ದರ್ಶನ ಕಡಿಮೆ ಆಗಬಾರ್ದು. ಆದ್ರೆ ಇಷ್ಟು ಕಟ್ಟ ಸಮ್ಯಕ್ತ್ವ ನಮ್ಮ ಗುರುಗಳ ಹತ್ರಗಿತ್ತು, ಅದೇ ಗುಣ ಜೀವ ಹತ್ರ ಬಂದೈತಿ. ಅದಕ್ಕಾಗಿ ಮಾನವ ಸರ್ವಶ್ರೇಷ್ಠ ಕೀರ್ತಿ ಜಗದಾಗ ಆಗಲಾಕತ್ತೈತಿ ನೆನ್ಪಿಡ್ರಿ. ಅದಕ್ಕಾಗಿ ಎಂತ ಆಚಾರ್ಯ ಮಹಾರಾಜರ ಪ್ರಥಮ ಸಮಾಧಿ ದಿವಸ ಎಲ್ಲಿ ಮಾಡೋಲ್ಲ, ನನ್ನ ಮನಸ್ಸಿನ ಮೊದಲಿತ್ತು ಸಬಲ್ಗಾರ ಮಾಡೋಲ್ಲ. ಆದ್ರೆ ಕರ್ಮ ಸಬಲ್ಗಿ ಊರವ್ರ ಕರ್ಮ ಆಗ್ಲಿಲ್ಲ. ಆದ್ರೆ ಜಯಸಿಂಗ್ಪುರಕ್ಕೆ ಮಹಾರಾಷ್ಟ್ರ ಆತು. ಅದೇ ದಿವಸ ನಮ್ಗೆ ಭಾಳ ಕೆಟ್ಟ ಅನಿಸ್ತು. ಏನಪ್ಪ ಕರ್ನಾಟಕದ ಚಿಕ್ಕೇನು ಕೊಹಿನೂರ್ ರತ್ನದ ಇಡೀ ಜಗತ್ತೊಳಗೆ ಕೀರ್ತಿ. ಮತ್ತು ಕರ್ನಾಟಕದಾಗ ಇವ್ರದ್ದು ಏನು ಕಿಮ್ಮತ್ತಿಲ್ಲ. ಛತ್ತೀಸ್ಗಢದಾಗ ಮಾಡಿದ್ರು, ಮಧ್ಯಪ್ರದೇಶ ಭೋಪಾಲ್ದಾಗ ಮಾಡಿದ್ರು, ಮಹಾರಾಷ್ಟ್ರ ಮಾಡಿದ್ರು, ಕರ್ನಾಟಕದಾಗ ಹುಟ್ಟಿದಂತ ನಮ್ಮ ಗುರುಗಳ ಕರ್ನಾಟಕ ರಾಜ್ಯ ಇಲ್ಲಿ ಆಗಲಿಲ್ಲ. ನಮ್ಮ ಒಳ್ಳೆ ತೊಂದರೆ ಆಯ್ತು. ಮಹಾರಾಜರು ಫೋನ್ ಹಚ್ಚಿ ಕೇಳ್ತು, ಮಹಾರಾಜ ಏನ್ ಮಾಡೋದ್ರಿ ನೀವು ಹೇಳು ಪಾದ ಮಾತು ಭದ್ರಗಿರಿಗೆ ಮಾಡಿ ಹೋಗ್ರಿ ಕೂಡಿ ಅಂತ ಹೇಳಿದ್ರು. ಇಷ್ಟು ಹೇಳಿದ್ರಂತ ನಾವು ಬೋರ್ ಮಾಡಿದ್ರೆ ಅಲ್ಲಿಂದ ಮತ್ತೆ 6 ತಾರೀಕಿಗೆ ಕಾರ್ಯಕ್ರಮ ಇತ್ತು. 7ನೇ ದಿವಸ ಮುಂಜಾನೆ ಎದ್ದು ಊರ ಬರ್ತಾ ದಾರ್ಯಾಗ 10 ಊರು ಸಹಿತ 10 ಊರ ಪ್ರತಿ ಊರಲ್ಲಿ ಹೇಳ್ತೀವಿ ನಾವು. ಅಲ್ಲಿ ಭದ್ರಗಿರಿ ಬರೋಲ್ಲ, ಭದ್ರಗಿರಿ ಬರೋಲ್ಲ, ಅಲ್ಲಿ ನೋಡಲ್ಲ. ಆಚಾರ ವಿದ್ಯಾಸಾಗರ ಕರ್ನಾಟಕದಾಗ ಯಾವ ಪ್ರಕಾರ ಯಾವ ಪ್ರಸಂಗ ಹೆಂಗ ಪ್ರಥಮ ಸಮಾಜ ಮಹೋತ್ಸವ ಆಕತಿ ಒಂದು ನೋಡ್ರಿ ಹೆಂಗ ಆಕತಿ, ಎಷ್ಟು ಪದ್ಧತಿ ಆತು. ಆದ್ರೆ ಜೇಸಿಬರನ್ನು ಹೋದ್ರು ಎಲ್ಲ ಪೂಜಾಗ ಎಲ್ಲ ಎಲ್ಲ ಸಮಯ ಎಲ್ಲ ಹಾಳು ಮಾಡಿಬಿಟ್ರು. ಒಟ್ಟು ಪ್ರವಚನ ಯಾರು ಸಿಗಲಿಲ್ಲ. ಆದ್ರೆ ಇಲ್ಲಿ ವ್ಯವಸ್ಥಿತ ಅವ್ರು ಒನ್ ಮೇ ಆರ್ಮಿ ಮನುಷ್ಯ ಆರ್ಮಿದರು ಇವ್ರು ಹೇಳ್ತಾರೆ ವ್ಯವಸ್ಥಿತ ಅತಿ ಸುಂದರವಾಗಿ. ಅದಾಗಿ ನೋಡಿ ಎಲ್ಲರೂ ಫಾಲೋ ಮಾಡ್ತಾರೆ, ಒಳ್ಳೆ ನಮ್ಗೆ ಖುಷಿ ಇರ್ತದ. ಆದ್ರೆ ಈ ಸಂಸ್ಕಾರ ಏನ್ ಕೊಡ್ಲಾಕತ್ತರು, ಈ ಸಂಸ್ಕಾರ 100 ವರ್ಷ ಅಲ್ಲ 100 ವರ್ಷ ತನಕ ನಡೆಯುವಂತ ಸಂಸ್ಕಾರ ಇವ್ರು ಕೊಡ್ಲಾಕತ್ತರು. ಅದಕ್ಕಾಗಿ ಇವರ ಸಂಸ್ಕಾರ ಆಚಾರ್ಯ ಸಂಸ್ಕಾರ ಶಿರೋಮಣಿ ಅದಾರ. ಅದಕ್ಕಿಂತ ಹೆಚ್ಚು ಅಂತಂದ್ರೆ ಮುಂದೊಂದಿನ ಉಪಾಧಿ ಕೊಡ್ತಾನೆ, ಕೊಡ್ಬೇಕಲ್ಲೋ ನಾವು, ಕೊಡ್ಲೇ ಕೊಡ್ಲೇರು. ಇವರ ನಮ್ಮ ಆಚಾರ್ಯ ಮಹಾರಾಜ ದ್ರೋಣಾಚಾರ್ಯ ಇದ್ರು, ನಾವೆಲ್ಲ ಪಂಚ ಪಾಂಡವರ. ಆದ್ರೆ ಆಶ್ಚರ್ಯ, ಪಾಂಡವರ ಕೌರವರ ಕೂಡಿ ದ್ರೋಣಾಚಾರ್ಯ ಕೊಡ ಹಾಕಿದ್ರು. ಪಾಂಡವರ ಕೌರವರ ಯುದ್ಧ ಮಾಡಿ ದ್ರೋಣಾಚಾರ್ಯ ಹೊಸತಾದ್ರು. ಆದ್ರೆ ದ್ರೋಣಾಚಾರ್ಯ ಹೆಸರು ಬೆಳೆಸುವಂತವ್ರು ಯಾರಂದ್ರೆ ಇವರು ಏಕಲವ್ಯ ಆಚಾರ್ಯರು. ಏಕಲವ್ಯ ಆಚಾರ್ಯ ವಿದ್ಯಾಸಾಗರ ಹೆಸರು ಕೆಲಸ ಇವರೇ ಇವರು. ಇಂದಿನ ಸುಖಾಗಿ ಏಕಲವ್ಯ ಆಚಾರ್ಯ ಕುಲರತ್ನ ಭೂಷಣ ಮಾಡೋದ ಹೌದಾ?
ಏಕಲವ್ಯ ಆಚಾರ್ಯ ಪುನರುತ್ತಮ ಗುರುದೇವ ಕಿ.
ಏಕಲವ್ಯ ಆಚಾರ್ಯ ಕುಲರತ್ನ ಭೂಷಣ ಮಹಾರಾಜ. ಅವ್ರು ದ್ರೋಣಾಚಾರ್ಯರು, ಇವ್ರು ಏಕಲವ್ಯ ಪ್ರವೇಶಿಸುವಾಗ ಎಷ್ಟು ಭಕ್ತಿ ಮಾಡ್ತಾರಪ್ಪ, ಎಷ್ಟು ಭಕ್ತಿ ಮಾಡ್ತಾರೋ ಇವ್ರು. ಕೌರವರ ಪಾಂಡವರ ನಾವು ರಾಗ ಆಚಾರ್ಯರು ಅಷ್ಟು ದೀಕ್ಷಾ ಶಕ್ತಿ ಹಾಕೊಂಡು ಇಷ್ಟು ಭಕ್ತಿ ಮಾಡಲಿಲ್ಲ. ಇಷ್ಟು ಭಕ್ತಿ ಅವರ ಅತಿಶಯ ಶ್ರದ್ಧಾ ಇಟ್ಟು ಭಕ್ತಿ ಮಾಡ್ತಾರೆ. ಆದ್ರೆ ಇಂಥ ಭಕ್ತಿ ಅವ್ರು ಮಾಡ್ಲಿ, ಮತ್ತು ಮುಂದೆ ಅವ್ರ ಹಾಗೆ ಹೆಸರು ಬೆಳೀಲಿ, ಅವ್ರ ಹಾಗೆ ವ್ಯವಸ್ಥಿತ ಎಲ್ಲರಿಗೂ ಜೀವನ ಕಲ್ಯಾಣ ಮಾಡಿ ಆತ್ಮ ಕಲ್ಯಾಣ ಮಾಡ್ಕೊಳ್ಳಿ. ಆಚಾರ್ಯ ಗುರುಗಳ ಇವತ್ತ ಪ್ರಥಮ ಕರ್ನಾಟಕದ ಪ್ರಥಮ ಈ ಸಮಾಜ ಮಹೋತ್ಸವ ಐತಿ, ಸ್ಮೃತಿ ದಿವಸ ಐತಿ. ಅದಕ್ಕಾಗಿ ಒಂದು ಕಾಣಿಕೆ ಸಣ್ಣ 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 ಒಂದು ಚಿಕ್ಕ ಕಾಣಿಕೆ ತಗೊಂಡು ಹೋಗ್ತೇವೆ ನೀವು. ಒಂದು ನೆನಪ ಉಳಿಬೇಕು, ಉಳಿಬೇಕಲ್ಲ ನಾವು ಸರಿ ಹೇಳಿ ಅಲ್ಲಿ ನಿಮಗ ಹೇಳಿ. ನಿಮ್ಮ ಮನೆಯಲ್ಲಿ ಯಾರೋ ಸಹಿತಾರಲ್ಲ ತಂದೆ ಸತ್ತ ನಂತರ ದಿನ ಹಾಕ್ತಿರಲ್ಲ, ದಿನ ಹಾಕ್ತಿರಲ್ಲ, ದಿನ ಹಾಕ್ತಿರಲ್ಲ, ದಿವಸ ಹಾಕ್ತಿರಲ್ಲ. ದಿನ ಹಾಕಿದ ನಂತರ ಪಂಡಿತ ಯಾರು ನೇಮ್ ಕೊಡ್ತಾನು?
ಯಾವ್ದೋ ಒಂದು ನಿಮ್ ತಗೋತಿರಿಲ್ಲ, ತಗೋತಿರೋ ಇಲ್ಲ? ಎಂತ ಮಕ್ಕಳ ಹುಚ್ಚು ಮಕ್ಕಳ. ತಂಬಾಕು ಕೊಡೋದು, ಸಿಡಿ ಬಿಡಿ ಸಿಗರೇಟ್ ಸೆರೆ ಕೊಡೋದು ಬಿಡುದಿಲ್ಲ. ಅಲ್ಲ ಹಣ್ಣು ಬಿಡು, ಒಂದು ಹಪ್ಪಳ ಏನ್ ಬಿಟ್ಟು ಬರ್ತಾರೋ, ಕೆಟ್ಟ ವ್ಯಸನ ಬಿಡುದಿಲ್ಲ ಅಂತ ಬಿಡ್ತಾರಂತ. ಆದ್ರೆ ಆಯನ ಮಾತು ಮಾಡೋದು ಸರಿಯಲ್ಲ. ಆದ್ರೆ ಇನ್ನು ನಮ್ಮ ಗುರುಗಳ ಈ ಜಗ ಇಡೀ ಜಗತ್ತ ಬೆಳಕ ಕೊಡುವಂತ ಗುರುಗಳ ಇನ್ನು ಸಮಾಜದ ಒಂದು ವರ್ಷ ಆತು, ಸ್ಮೃತಿ ದಿವಸ ಅಂತ ಹೇಳಿ ಒಂದು ಸಣ್ಣದ ಕಾಣಿಕೆ ಒಂದು ವರ್ಷಕ್ಕಾಗಿ ಎಲ್ಲಾರು ಒಂದು ಕಾಣಿಕೆ ಒಂದು ನೇಮ್ ನೆನಪ ತಗೊಂಡು ಹೋಗೋರೋ ಇಲ್ಲೋ? ಯಾನ್ ತಗೊಳ್ಳೋ ಹೇಳಿ ನೋಡೋಣ. ಯಾನ್ ತಗೊಳ್ಳೋರ ಒಂದು ನೆನಪಾಗಿ ಒಂದು ನೆನಪಾಗಿ ನಾವು ಯಾನ್ ಕೊಡ್ತಾವಲ್ಲ ಗಿಟ್ಟ ಕೊಟ್ಟು ತಗೋತಾರೆ ತಗೋತಾರೆ. ನೀವು ಕೊಳ್ಳ ಯಾವಾಗಲೂ ನೀವು ಸ್ಟೇಜ್ ಮೇಲೆ ಹೌದ್ರಿ? ಇಲ್ಲ, ಒಂದೇ ಒಂದು ಕಾಣಿಕೆ ಯಾವ್ದು ಒಂದ ಯಾನ್ ತಗೊಳ್ಳೋರು ಹೇಳಿ ನೋಡೋಣ. ಯಾನ್ ತಗೊಳ್ಳೋದು ಹೇಳ್ರಿ? ಒಂದು ಕಾಣಿಕೆ ಗುರುಗಳ ನೆನಪಾಗಿ ಒಂದು ಕಾಣಿಕೆ ಒಂದು ವರ್ಷಕ್ಕಾಗಿ ಯಾನ್ ತಗೊಳ್ಳೋರು ಹೇಳಿ ನೋಡೋಣ. ಮಹಾರಾಜ್ ಏನ್ ಕೊಡೋದು ಅವ್ರಿಗೆ? ಓನ್ರಿ ಓನ್ರಿ ನಮ್ಮ ಗುರುಗಳ 108 ಗೋಶಾಲ ಮಾಡ್ಯಾರ ಇಡೀ ಭಾರತದ. ಎಷ್ಟು ದಯಾ ಅವ್ರದ, ಎಷ್ಟು ಕರುಣಾ ಪ್ರತಿಯೊಂದು ಪಶು ಪಕ್ಷಿ ಮೇಲೆ. ಆದ್ರ ಇಂದಿನ ಸುಟ್ಟು ಒಂದು ವರ್ಷ ಸಹಿಸ್ಲಾಕ ಮಾಡಿದ್ರೆ ಬಹಳ ಚಲೋ ಆತು. ಆದ್ರ ಒಂದು ವರ್ಷ ಯಾವ ಪ್ರಕಾರದ ಚಪ್ಪಲ ಆಗಲೇ ಸ್ಪರ್ಶ ತಗೊಂಡು ಉಪಯೋಗ ಮಾಡೋರಿಲ್ಲ. ಇಷ್ಟೇ ನೇಮಕ ಹೊರದವರು ತಗೊಂಡು ವಸ್ತು ಉಪಯೋಗ ಮಾಡಿ ಅಂದ ಮಾಡೋರಿಲ್ಲ, ಮಾಡೋರಿಲ್ಲ. ಇಂಥ ಆಗುತ್ತಿಲ್ಲ, ಆಗುತ್ತಿಲ್ಲ. ಯಾರ್ದು ಮೊದ್ಲು ತ್ಯಾಗ ಐತಿಯೋ, ಯಾರ್ದು ಮೊದ್ಲು ತ್ಯಾಗ ಮಾಡ್ಯಾರೋ ಅವ್ರು ಒಂದ್ ಮಾಡೋ ಕೆಲಸ ಇಂದ ಮಾಡೋದ್ರೆ ಶಶಿಗೆ ನೀರು ಹಾಕಿರಲ್ಲೋ. ಒಂದು ಜೀವನದಾಗ ಒಂದು ಗಿಡ ಹತ್ತದ, ಇನ್ನು ಒಂದ್ ವರ್ಷದೊಳಗ ಗಿಡ ದೊಡ್ಡದಾಗಬೇಕು. ಅದ್ ನೆನಪು ಬರೋ ಗಿಡ ನೋಡಿದ ನಂತರ ಇದು ನಮ್ಮ ಆಚಾರ್ಯ ವಿದ್ಯಾಸಾಗರ ಮಾಡ್ಬಾರ ನೆನಪಾಗಿ ನಾವು ಗಿಡ ಹಚ್ತೇವು. ಒಂದು ಗಿಡ ಹಚ್ಚಲ್ಲ, ಇಲ್ಲ ಹತ್ರ ಚಪ್ಪಲ ಮತ್ತೆ ತಗೊಂಡು ವಸ್ತು ಎಲ್ಲ ತ್ಯಾಗ ಮಾಡೋದು. ಇಷ್ಟು ಕೆಲಸ ಮಾಡಿ ಒಂದು ಕಾಣಿಕೆ ಉಳಿತೈತಿ ನೋಡಿ ನಿಮ್ಗೆ. ಮಾಡ್ತೀರಿ ಆಗ್ತೈತಿಲ್ಲ, ಆಗತ್ತೋ ಇಲ್ಲ? ಹ್ಞೂ ಅನ್ರಿ, ಇಲ್ಲ ಅನ್ರಿ? ಹಿಂಗ್ ಮಾಡಿ ಹಿಂಗ್ ಮಾಡ್ರಿ. ಹ್ಞೂ ಅನ್ರಿ. ಹಾ, ಈ ಥರ ಸರಿ ಆಕತಿ. ಆದ್ರೆ ಎಳೆ ಆಗೈತಿ ಭಾಳ, 5:15 ಆಗೈತಿ. ನಿಮಗೆ ಭಾಳ ತಗೊಳೈತಿ. ಮಹಾರಾಜ ಒಂದು ಸ್ವಲ್ಪ ಮಾತಾಡ್ರಿ, ಭಾಳ ಮಾತಾಡ್ರಿ, ಭಾಳ 2 ದಿವಸ ಉಪವಾಸ ಆಗೈತಿ ನಿಮಗೆ. ಹಿಂಗೆ ಮಾಡ್ರಿ ನಾಳೆ ಒಪ್ಪತ್ತು ಊಟ ಮಾಡೋಣ ನಾವು. ಒಂದು ಹೇಳ್ತೀರಿ ನಾವು ಸರಿಯಾಗಿ ಮತ್ತೆ. ಹಲೋ.